Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ವಂದಿಸುವವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯ ಮೊದಲನೇ ಸಮುವೇಲನು 17ನೇ ಅಧ್ಯಾಯ 32ನೇ ವಚನ. ದಾವೀದನು ಸೌಲನಿಗೆ, ಆ ಫಿಲಿಷ್ಟಿಯನ ನಿಮಿತ್ತವಾಗಿ ಯಾವನೂ ಎದೆಗೆಡಬಾರದು, ನಿನ್ನ ಸೇವಕನಾದ ನಾನು ಹೋಗಿ ಅವನೊಡನೆ ಯುದ್ಧ ಮಾಡುವೆನು ಅಂದನು. Today's Bible verse 1 Samuel chapter 17 verse 32. David said to Saul, "Your Majesty, no one should be afraid of this Philistine. I will go and fight him." ಇವತ್ತಿನ ವಾಕ್ಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ವಾಕ್ಯವನ್ನು ತೋರಿಸಿಕೊಡ್ತಾ ಇದ್ದಾರೆ. ಅದ್ಯಾವುದೆಂದರೆ, ಇವನ ನಿಮಿತ್ತವಾಗಿ ಯಾವನೂ ಎದೆಗೆಡಬಾರದು ಎಂಬುದಾಗಿ. ಹೌದು, ನಿನ್ನ ಜೀವಿತದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿಯ ಮೂಲಕವಾಗಿ ಸಮಸ್ಯೆ ಉಂಟಾಗುತ್ತಾ ಇರುವುದಾದರೆ ಆ ವ್ಯಕ್ತಿಯ ಕುರಿತಾಗಿ ನೀನು ಎದೆಗೆಡಬೇಡ ಎಂಬುದಾಗಿ ದೇವರು ಇವತ್ತು ನಮಗೆ ವಾಕ್ಯವನ್ನು ತೋರಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ಈ ಮಾತನ್ನ ಯಾರು ಹೇಳ್ತಾ ಇದ್ದಾರೆ ಅಂದ್ರೆ ಬಾಲಕನಾದ ದಾವೀದನು ಹೇಳ್ತಾ ಇದ್ದಾನೆ. ಯಾರಿಗೆ? ಅರಸನಾದ ಸೌಲನಿಗೆ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ ಅಂದ್ರೆ, ಆ ಫಿಲಿಸ್ಟಿಯನ ನಿಮಿತ್ತವಾಗಿ ಯಾವನೂ ಎದೆಗೆಡಬಾರದು, ನಿನ್ನ ಸೇವಕನಾದ ನಾನು ಹೋಗಿ ಅವನ ಜೊತೆ ಯುದ್ಧ ಮಾಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಆ ಫಿಲಿಸ್ಟಿಯನ್ ಅಂದರೆ ಯಾರಂದ್ರೆ ಆ ಗೊಲ್ಯಾತನು, ದೈತ್ಯಾಕಾರದ ಗೊಲ್ಯಾತನು, ರಾಕ್ಷಸ ರೂಪದಲ್ಲಿರ್ತಕ್ಕಂಥ ಆ ಗೊಲ್ಯಾತನನ್ನ ಕಂಡು ಇಸ್ರಾಯೇಲ್ರೆಲ್ಲರೂ ಭಯಪಟ್ಟವರಾಗಿದ್ದರು. ಆದುದರಿಂದ ಇಲ್ಲಿ ಬಾಲಕನಾದ ದಾವೀದನು ಈ ಮಾತನ್ನು ಹೇಳ್ತಾ ಇದ್ದಾನೆ, ಇವನ ನಿಮಿತ್ತವಾಗಿ ಯಾರೂ ಎದೆಗೆಡಬಾರದು ಎಂಬುದಾಗಿ. ಪ್ರಿಯರೇ, ಈ ಮಾತು ದಾವೀದನು ನಂಬಿಕೆಯಿಂದ ಆಡ್ತಾ ಇರ್ತಕ್ಕಂಥ ಮಾತಾಗಿದೆ. ಆ ಫಿಲಿಸ್ಟೀನಾದ ಗೊಲ್ಯಾತನು ನೋಡಲಿಕ್ಕೆ ಭಯಂಕರನಾಗಿದ್ದನು. ಆದುದರಿಂದಲೇ ಇಸ್ರಾಯೇಲರೆಲ್ಲರೂ ಕಂಗಾಲಾಗಿ ಹೋಗಿದ್ದರು. ಆದರೆ ಬಾಲಕನಾದ ದಾವೀದನು ಇಸ್ರಾಯೇಲರೆಲ್ಲರಿಗೆ ಇವನ ನಿಮಿತ್ತವಾಗಿ ಎದೆಗೆಡಬಾರದು ಎಂಬುದಾಗಿ ಹೇಳಿ ಧೈರ್ಯವನ್ನು ತುಂಬುತ್ತಾ ಇದ್ದಾನೆ. ಹೌದು, ಮಾನವರಾಗಿ ಹುಟ್ಟಿದ ಮೇಲೆ ಮನುಷ್ಯರಿಗೆ ಕಷ್ಟಗಳು, ದುಃಖಗಳು, ಸಂಕಟಗಳು, ಬಾಧೆಗಳು, ತೊಂದರೆಗಳು, ಶೋಧನೆಗಳು ಬರುತ್ತವೆ ಪ್ರಿಯರೇ. ಆದರೆ ದೇವರ ಮಕ್ಕಳಾದ ನಾವುಗಳು ಕಂಗಾಲಾಗಿ ಹೋಗಬಾರದು, ಸೋತು ಹೋಗಬಾರದು. ಯಾಕೆಂದರೆ ನಾವು ಜಯ ಹೊಂದಲಿಕ್ಕೆಂದೇ ಕರೆಯಲ್ಪಟ್ಟವರಾಗಿದ್ದೇವೆ. ಇದನ್ನು ನಾವು ಜ್ಞಾಪಕದಲ್ಲಿ ಇಟ್ಟುಕೊಳ್ಳೋಣ. ನಮ್ಮ ಜೀವಿತದಲ್ಲಿ ಬರ್ತಕ್ಕಂಥ ಈ ಸಮಸ್ಯೆಗಳನ್ನು ನೋಡಿ ನಾವು ಭಯಪಡದೆ, ಕಂಗಾಲಾಗಿ ಹೋಗದೆ, ಆ ಸಮಸ್ಯೆ ಜೊತೆಗೆ ನಾವು ಮಾತನಾಡೋಣ. ಏನಂದ್ರೆ, ನಿನಗಿಂತಲೂ ದೊಡ್ಡ ದೇವರು, ಸರ್ವಶಕ್ತನಾದ ದೇವರು, ಇಸ್ರಾಯೇಲರ ದೇವರು ನನ್ನೊಂದಿಗಿದ್ದಾನೆ ಎಂಬುದಾಗಿ ಹೇಳಿ ಜಯವನ್ನ ಪಡೆದುಕೊಳ್ಳೋಣ.
ಅಂದು ಸೌಲನು ಮತ್ತು ಅವನ ಸೇನಾಪತಿಗಳು ಆ ಗೊಲಿಯಾತನನ್ನ ರಾಕ್ಷಸನನ್ನಾಗಿ ನೋಡಿದರು. ಆದರೆ ಈ ಬಾಲಕನಾದ ದಾವೀದನು ಆ ಗೊಲಿಯಾತನನ್ನ ವಿಶ್ವಾಸದಿಂದ ನೋಡ್ತಾ ಇದ್ದಾನೆ. ಯಾವ ವಿಶ್ವಾಸ? ಸರ್ವಶಕ್ತನಾದ ದೇವರ ನಾಮದಲ್ಲಿ ಅವನಿಗೆ ಜಯ ದೊರೆಯುತ್ತದೆ ಎಂಬುದಾಗಿ ಅವನು ವಿಶ್ವಾಸ ಇಟ್ಟುಕೊಂಡಿದ್ದನು. ದೇವರ ಬಲದ ಮೇಲೆ ಅವನು ಆಶ್ರಯಿಸಿಕೊಂಡಿದ್ದನು. ಒಂದು ವೇಳೆ ಆ ದಾವೀದನು ಏನಾಗುವುದೋ, ಮುಂದೆ ಏನಾಗುವುದೋ, ನನಗೆ ಜಯ ದೊರೆಯುತ್ತದೋ ಇಲ್ಲವೋ, ಆ ರಾಕ್ಷಸನಾದ ಗೊಲಿಯಾತನನ್ನ ನಾನು ಹೇಗೆ ಎದುರಿಸಲಿ ಎಂಬುದಾಗಿ ಆಲೋಚನೆ ಮಾಡುತ್ತಾ ಇರುವುದಾದರೆ, ಮೊದಲನೇದಾಗಿ ಏನಾಗುತ್ತಿತ್ತಂದ್ರೆ ಅವನ ಅಪನಂಬಿಕೆಯ ನಿಮಿತ್ತವಾಗಿ ದಾವೀದನ ಪ್ರಾಣ ಹೋಗುತ್ತಿತ್ತು. ಎರಡನೇದಾಗಿ ಅರಸನಾದ ಸೌಲನು ತನ್ನ ಅಧಿಕಾರವನ್ನ ಒಪ್ಪಿಸಿಕೊಡ್ಬೇಕಾಗಿರುತ್ತಿತ್ತು. ಮೂರನೇದಾಗಿ ಇಸ್ರಾಯೇಲರು ಫಿಲಿಸ್ಟಿಯರಿಗೆ ಗುಲಾಮರಾಗಬೇಕಾಗಿತ್ತು. ಈ ರೀತಿ ಅವನಲ್ಲಿ ಒಂದು ವೇಳೆ ಅಪನಂಬಿಕೆ ಬರುವುದಾದರೆ ಇಷ್ಟೆಲ್ಲ ಆಗಿ ಹೋಗುತ್ತಿತ್ತು. ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿಯೂ ಕೂಡ ಸಮಸ್ಯೆಗಳು ಬರುವಾಗ ಅಪನಂಬಿಕೆಗೆ ಸ್ಥಳ ಕೊಡಬೇಡ್ರಿ. ಪೂರ್ಣವಾದ ನಂಬಿಕೆಯಿಂದ, ವಿಶ್ವಾಸದಿಂದ ಕರ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡಿರಿ. ದಾವೀದನು ಕರ್ತನ ನಾಮದಲ್ಲಿ ಜಯದ ಮಾತುಗಳನ್ನಾಡಿದ ಹಾಗೆ ನೀವು ಕೂಡ ಜಯದ ಮಾತುಗಳನ್ನಾಡಿರಿ. ನಿಮ್ಮ ವಿರೋಧವಾಗಿ ಬರ್ತಕ್ಕಂಥ ಆ ಸಮಸ್ಯೆಯನ್ನ ನೋಡಿ ಧೈರ್ಯದ ಮಾತುಗಳನ್ನು, ಜಯದ ಮಾತುಗಳನ್ನ ಆಡ್ರಿ. ಅಂದು ಆ ದಾವೀದನು ಗೊಲಿಯಾತನನ್ನು ನೋಡಿ ಏನು ಹೇಳಿದನು ಗೊತ್ತೇ? ಇದನ್ನು ನಾವು 46ನೇ ವಚನದಲ್ಲಿ ನೋಡುತ್ತೇವೆ. ಆತನು ಈ ಹೊತ್ತು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿಕೊಡುವನು, ನಾನು ನಿನ್ನನ್ನು ಕೊಂದು ನಿನ್ನ ತಲೆಯನ್ನು ಕಡಿದು ಹಾಕಿ ಫಿಲಿಷ್ಟಿಯದ ಸೈನ್ಯದ ಶವಗಳನ್ನು ಮೃಗ ಪಕ್ಷಿಗಳಿಗೆ ಹಂಚಿಕೊಡುವೆನು. ಇದರಿಂದ ಇಸ್ರಾಯೇಲರೊಳಗೆ ದೇವರು ಇರುತ್ತಾನೆ ಎಂಬುದಾಗಿ ಭೂಲೋಕದವರಿಗೆಲ್ಲ ತಿಳಿದು ಬರುವುದು ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ಅವನು ಯಾವ ಮಾತನಾಡ್ತಾ ಇದ್ದಾನೆ ಅಂದ್ರೆ, ಇವತ್ತು ದೇವರು ನಿನ್ನನ್ನ ನನ್ನ ಕೈಗೆ ಒಪ್ಪಿಸಿಕೊಡ್ತಾನೆ, ನಾನು ನಿನ್ನನ್ನು ಕೊಂದು ಹಾಕುತ್ತೇನೆ, ನಿನ್ನ ತಲೆಯನ್ನು ಕಡಿದು ಹಾಕುತ್ತೇನೆ, ನಿನ್ನ ಸೈನ್ಯವನ್ನ, ಫಿಲಿಸ್ಟಿಯರ ಸೈನ್ಯವನ್ನ ಮೃಗಗಳಿಗೆ ಪಕ್ಷಿಗಳಿಗೆ ಹಂಚಿಕೊಡ್ತೇನೆ ನಿಮ್ಮ ಶವಗಳನ್ನ ಎಂಬುದಾಗಿ ಅವನು ಧೈರ್ಯದ ಮಾತುಗಳನ್ನ ಆಡ್ತಾ ಇದ್ದಾನೆ. ಹೀಗೆ ಆಗುವುದರಿಂದ ಏನಾಗುತ್ತದೆ ಅಂದ್ರೆ, ಇಸ್ರಾಯೇಲರಲ್ಲಿ ದೊಡ್ಡ ದೇವರಿದ್ದಾನೆ ಎಂಬುದಾಗಿ ಇಡೀ ಭೂಲೋಕನೇ ತಿಳಿದುಕೊಳ್ಳುತ್ತದೆ ಎಂಬುದಾಗಿ ಅವನು ಧೈರ್ಯದ ಮಾತುಗಳನ್ನು ಆಡ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನರೇ, ಇಂದು ನಿಮ್ಮ ಜೀವಿತದಲ್ಲಿಯೂ ಕೂಡ ಅನೇಕ ಸಮಸ್ಯೆಗಳು ಇರಬಹುದು. ಆ ಸಮಸ್ಯೆಗಳ ನಿಮಿತ್ತವಾಗಿ ನೀವು ಮನನೊಂದು ಸೋತು ಹೋದವರಾಗಿರಬಹುದು, ಕಂಗಾಲಾದವರಾಗಿರಬಹುದು. ಆದರೆ ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ ಪ್ರಿಯರೇ. ದೇವರನ್ನ ನಂಬಿರಿ, ಯೇಸು ಸ್ವಾಮಿಯನ್ನ ನಂಬಿರಿ, ಯೇಸು ಸ್ವಾಮಿಯ ಕಡೆಗೆ ನೀವು ಮುಖ ಮಾಡಿ ಪ್ರಾರ್ಥನೆ ಮಾಡಿರಿ. ನಿಮ್ಮ ಸಮಸ್ಯೆಗಳಿಗೆ ಹೇಳ್ರಿ, ಲೋಕವನ್ನ ಜಯಿಸಿದ ಯೇಸುವಿನ ನಾಮದಲ್ಲಿ ನಾನು ನಿನಗೆ ವಿರೋಧವಾಗಿ ಬರುತ್ತಿದ್ದೇನೆ ಎಂಬುದಾಗಿ ಹೇಳ್ರಿ.
ಜಯ ಕೊಡುವ ದೇವರು ಖಂಡಿತವಾಗಿಯೂ ನಿನಗೂ ಕೂಡ ಜಯವನ್ನು ಕೊಡ್ತಾರೆ. ಆ ನಿನ್ನ ಸಮಸ್ಯೆಗಳೆಲ್ಲ ನಿಶ್ಚಯವಾಗಿ ಮಾರ್ಪಾಡಾಗುತ್ತವೆ. ಯೇಸುವಿನ ನಾಮದಲ್ಲಿ ನಂಬಿಕೆ ಇಡಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಸರ್ವಶಕ್ತನಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ಸ್ತೋತ್ರಪ್ಪ. ಆ ಫಿಲಿಸ್ಟಿಯನ ನಿಮಿತ್ತವಾಗಿ ಯಾವನೂ ಎದೆಗೆಡಬಾರದು ಅನ್ನುವಂಥ ಮಾತನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ಸ್ವಾಮಿ. ಅನೇಕರು ಸ್ವಾಮಿ ದುಃಖಿತರಾಗಿದ್ದಾರೆ, ಅವರ ಜೀವಿತದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ದೇವ. ಅದರಿಂದಾಗಿ ಕಂಗಾಲಾಗಿ ಹೋಗಿದ್ದಾರೆ ಸ್ವಾಮಿ, ಎದೆಗೆಡ್ತಾ ಇದ್ದಾರೆ ಕರ್ತನೆ. ಅವರನ್ನು ಕರುಣಿಸಪ್ಪ. ನೀನು ಸರ್ವಶಕ್ತನಾದ ದೇವರಪ್ಪ, ನೀನು ಜಯ ಹೊಂದಿದ ದೇವರು, ಯೆಹೋವನಿಸಿ ದೇವರಪ್ಪ. ನಿನ್ನಿಂದ ಅಸಾಧ್ಯವಾದದ್ದು ಯಾವುದಿಲ್ಲ ದೇವರೇ. ನೀನೇ ಇವರಿಗೆ ಜಯವನ್ನು ಅನುಗ್ರಹಿಸು. ಇವರ ಪಕ್ಷದಲ್ಲಿ ನಿಂತುಕೊಂಡು ಯುದ್ಧವನ್ನು ಮಾಡು ಸ್ವಾಮಿ. ಇವರ ಸಮಸ್ಯೆಗಳಿಂದ ಬಿಡುಗಡೆ ಕೊಟ್ಟು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.